ನಮಸ್ಕಾರ ವೀಕ್ಷಕರೇ, 7th ಗೇರ್ಗೆ ಸ್ವಾಗತ. ವೇದಾಂತ ಆಧ್ಯಾತ್ಮಿಕ ಪೌರಾಣಿಕ ಪರಂಪರೆಯ ಪ್ರತೀಕವಾಗಿರುವ ಪ್ರಯಾಗ್ರಾಜ್ನ 144 ವರ್ಷಗಳ ವಿಶ್ವದಲ್ಲೇ ಅತಿದೊಡ್ಡ ಕಾರ್ಯಕ್ರಮವಾದ ಮಹಾ ಕುಂಭಮೇಳದಲ್ಲಿ ಭಕ್ತಿ ಭಾವದ ಪುಣ್ಯಸ್ನಾನವನ್ನು ಮಾಡಿದವರ ಕೋಟ್ಯಾಂತರ ಭಕ್ತರಲ್ಲಿ ಮಿನುಗುವ ನಕ್ಷತ್ರಗಳಂತೆ ಹೊಳೆಯುವ ನಾಗಾಸಾಧುಗಳ ಚರಿತ್ರೆ, ಅವರ ಬದುಕು ಕೇಳಿ ಮೈ ರೋಮಾಂಚನವಾಗುತ್ತಿದೆ. ಇಡೀ ದೇಶವೇ ಈ ಬೃಹತ್ ಅಲೌಕಿಕ ಲೋಕದ ವಿದ್ಯಮಾನವನ್ನು ಕಾತರದಿಂದ ವೀಕ್ಷಿಸುತ್ತಿರುವಾಗ ಹಲವಾರು ಅಖಾಡಗಳಿಂದ ಬಂದಿರುವ ನಾಗಾ ಸಾಧುಗಳು ಆಧ್ಯಾತ್ಮ ಹಾಗೂ ವೈರಾಗ್ಯ ತತ್ವದ ಚಿಂತನೆಗಳ ಮೂಲಕ ವೈವಿಧ್ಯತೆಯನ್ನು ಪ್ರದರ್ಶಿಸುತ್ತಿದ್ದಾರೆ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಸಕಲ ಪಾಪ ಪರಿಹಾರ, ಮೋಕ್ಷ ಸಾಧನೆ ಹಾಗೂ ಜಗತ್ತಿನ ಒಳಿತಿಗಾಗಿ ತಮ್ಮನ್ನೇ ತಾವು ಅರ್ಪಿಸಿಕೊಂಡಿರುವ ಬೆರಗುಗೊಳಿಸುವ ಬಾಬಾಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ರಾಧೇಪುರಿ ಬಾಬಾ. ಮಧ್ಯಪ್ರದೇಶದ ಉಜ್ಜಯಿನಿಯ ಅಖಾಡದ ಹಠಯೋಗಿಯಾದ ಇವರು 2011ರಿಂದ ಲೋಕ ಕಲ್ಯಾಣಕ್ಕಾಗಿ ತಮ್ಮ ಬಲಗೈಯನ್ನು ಮೇಲೆತ್ತಿಕೊಂಡೇ ತಪಸ್ವಿಯಾಗಿದ್ದಾರೆ. ಈಗ ಬಾಬಾರ ಬಲಗೈ ಸಂಪೂರ್ಣ ಮರಗೆಟ್ಟಿದೆ. ಇವರು ಉಗುರನ್ನು ಕತ್ತರಿಸುವುದಿಲ್ಲ, ಹಾಗಾಗಿ ಇವು ಅಡಿಗಳಷ್ಟು ಬೆಳೆದಿವೆ. ಪಯಹರಿ ಬಾಬಾ. ದಿನೇಶ್ ಸ್ವರೂಪ್ ಎಂಬ ಹೆಸರಿನವರಾದ ಇವರು ಜೀವಶಾಸ್ತ್ರದಲ್ಲಿ BSc ಮುಗಿಸಿದವರು. ಬೆಳಗಿನ ಜಾವ 4 ಗಂಟೆಯಿಂದಲೇ ಇವರ ದಿನಚರಿ ಪ್ರಾರಂಭವಾಗಿ ಹಲವು UPSC ವಿದ್ಯಾರ್ಥಿಗಳಿಗೆ ವಾಟ್ಸಪ್ಪಲ್ಲಿ ಪಾಠವನ್ನು ಮಾಡುತ್ತಾರೆ. ಇವರ ವಿದ್ಯಾರ್ಥಿಗಳು ಈಗ ಅಧಿಕಾರಿಗಳಾಗಿದ್ದಾರೆ. 40 ವರ್ಷಗಳಿಂದ ಇವರು ಯಾವುದೇ ಆಹಾರವನ್ನು ಸೇವಿಸದೆ ಬರೀ ಚಹಾವನ್ನೇ ಪ್ರಸಾದದಂತೆ ಸ್ವೀಕರಿಸುತ್ತಿದ್ದಾರೆ. ಹಾಗಾಗಿ ಇವರಿಗೆ ಚಾಯ್ ವಾಲೆ ಬಾಬಾ ಎಂದು ಕರೆಯುತ್ತಾರೆ. ರಾಯಬಾರಿ ಬಾಬಾ. ಮಧ್ಯಪ್ರದೇಶದವರಾದ ರಾಜಗಿರಿ ಬಾಬಾ ಇವರು ಭಕ್ತರೊಬ್ಬರು 1998ರಲ್ಲಿ ಉಡುಗೊರೆಯಾಗಿ ಕೊಟ್ಟಿದ್ದ ಈಗಾಗಲೇ 50 ವರ್ಷಕ್ಕಿಂತ ಹಳೆಯದಾದ ಅಂಬಾಸಿಡರ್ ಕಾರಿನಲ್ಲಿ ಜೀವನವನ್ನು ಸಾಗಿಸುತ್ತಿದ್ದಾರೆ. ಸುಮಾರು 9 ಕುಂಭಮೇಳಗಳನ್ನು ಕಂಡಿರುವ ಇವರಿಗೆ ಅಂಬಾಸಿಡರ್ ಬಾಬಾ ಹಾಗೂ ಟಾರ್ಜನ್ ಬಾಬಾ ಎಂದು ಕರೆಯುತ್ತಾರೆ. ರುದ್ರಾಕ್ಷ ಬಾಬಾ. ಭಕ್ತರು ಕೊಟ್ಟಿರುವ ಅನೇಕ ರುದ್ರಾಕ್ಷಗಳನ್ನು ಸಂಗ್ರಹಿಸಿ 6 ವರ್ಷಗಳಿಂದ ತಲೆಯ ಮೇಲೆ ಹೊರಿದ್ದಾರೆ. ಒಟ್ಟು ರುದ್ರಾಕ್ಷಿಗಳ ತೂಕ ಸುಮಾರು 45 ಕೆಜಿ ಎಂದು ಹೇಳಲಾಗಿದೆ. ಗಂಗಾಪುರಿ ಬಾಬಾ. ಛೋಟಾ ದಾದು ಎಂದೇ ಖ್ಯಾತಿ ಪಡೆದ 57 ವರ್ಷದ ಈ ಬಾಬಾರ ಎತ್ತರ ಕೇವಲ 3.8 ಅಡಿ. 9ನೇ ವಯಸ್ಸಿನಲ್ಲಿ ಸನ್ಯಾಸ ಸ್ವೀಕರಿಸಿ ಅಂದಿನಿಂದ ಅಘೋರ ಸಾಧನೆಯನ್ನು ಮಾಡುತ್ತಿದ್ದಾರೆ. ಬಾಲ್ಯದಲ್ಲಿ ಅನಾಥರಾದ ಇವರು 32 ವರ್ಷಗಳಿಂದ ಸ್ನಾನವನ್ನೇ ಮಾಡಿಲ್ಲ. ಇದು ಇವರ ಪ್ರತಿಜ್ಞಾವ್ರತ. ಮಹಾಕುಂಭ ಮೇಳದಲ್ಲಿ ಕೇವಲ ಸಾಂಕೇತಿಕವಾಗಿ ತಮ್ಮ ಜಡೆಗಷ್ಟೇ ಸ್ನಾನ ಮಾಡಿಸಲಿದ್ದಾರೆ. ಪರಿಸರ ಬಾಬಾ. ಮಹಾಮಂಡಲೇಶ್ವರ ಅವಧೂತ ಬಾಬಾ.
ಇವರು ಸುಮಾರು 30 ದೇಶಗಳ ಭಕ್ತರ ಮೂಲಕ ಸುಮಾರು 1 ಕೋಟಿಗಿಂತಲೂ ಹೆಚ್ಚು ಮರ ಗಿಡಗಳನ್ನು ನೆಟ್ಟಿಸಿದ್ದಾರೆ. ವೈಷ್ಣೋದೇವಿಯಿಂದ ಕನ್ಯಾಕುಮಾರಿಯವರೆಗೆ ಪಾದಯಾತ್ರೆ ಮಾಡಿದಾಗ ಸುಮಾರು 27 ರಾಜ್ಯಗಳಲ್ಲೂ ಗಿಡಗಳನ್ನು ಬೆಳೆಸಿ ಪರಿಸರ ಬಾಬಾ ಎನಿಸಿಕೊಂಡಿದ್ದಾರೆ. ಕಾಂಟೆವಾಲೆ ಬಾಬಾ ಸುಮಾರು 50 ವರ್ಷಗಳಿಂದ ಲೋಕ ಕಲ್ಯಾಣಕ್ಕಾಗಿ ಮುಳ್ಳಿನ ಮೇಲೆ ಮಲಗಿ ಅದನ್ನೇ ಹೊತ್ತುಕೊಂಡಿರುವ ಮುಳ್ಳಿನ ಬಾಬಾ 6 ವರ್ಷಗಳಿಂದ ಜೋಕಾಲಿ ಅಂದರೆ ಜುಲೇದ ಮೇಲೆ ಕುಳಿತು ಮಲಗಿ ಭಕ್ತರನ್ನು ಆಶೀರ್ವದಿಸುತ್ತಿರುವ ಜುಲೇವಾಲೆ ಬಾಬಾ, ಸದಾ ಕಪ್ಪು ಕನ್ನಡಕವನ್ನು ಧರಿಸಿಕೊಂಡಿರುವ ಕೂಲಿಂಗ್ ಗ್ಲಾಸ್ ಬಾಬಾ, ಭುಜದ ಮೇಲೆ ಪಾರಿವಾಳ ಸದಾ ಇರಿಸಿಕೊಂಡಿರುವ ಕಬೂತರ್ ಬಾಬಾಗಳು ನಮಗೆ ಕಾಣಸಿಗುತ್ತಾರೆ.
ಅತಿ ಚಿಕ್ಕ ವಯಸ್ಸಿನ ಅಂದರೆ 9 ವರ್ಷಕ್ಕೆ ನಾಗಾಸಾಧು ಆಗಿರುವ ಗೋಪಾಲ್ಗಿರಿ ಬಾಬಾ ಜೀವನದ ಸಮಸ್ಯೆಗಳು ಮತ್ತು ಪರಿಹಾರದ ಬಗ್ಗೆ ಜಾಗೃತಿ ಮೂಡಿಸುವ ದೃಷ್ಟಿಯಿಂದ ಯಾವಾಗಲೂ ರಥದಲ್ಲಿ ಓಡಾಡುತ್ತಾ ಕೆಜಿಗಟ್ಟಲೆ ತೂಕದ ಬೀಗಗಳನ್ನು ಇಟ್ಟುಕೊಂಡಿರುವ ಛಾವಿವಾಲೆ ಬಾಬಾ, ಗೆಜೆಟ್ ಮತ್ತು ಟೆಕ್ನಾಲಜಿ ಕಂಪ್ಯೂಟರ್ಗಳ ಬಗ್ಗೆ ಜಾಸ್ತಿ ಒಲವು ಹೊಂದಿ ಕ್ಷಿಪ್ರವಾಗಿ ಚಿಂತಿಸುವ ಗುಣವುಳ್ಳ ಕಂಪ್ಯೂಟರ್ ಬಾಬಾ, ಪ್ರತಿದಿನವೂ ನೂರಾರು ಲೀಟರ್ ಗಟ್ಟಲೆ ಹಾಲಿನಿಂದ ತನ್ನ ಕೈಯಾರೆ ಸಿಹಿ ತಿಂಡಿಯಾದ ರಾಬ್ರಿಯನ್ನು ಪ್ರಸಾದವಾಗಿ ಮಾಡಿಕೊಡುವ ರಾಬ್ರಿ ಬಾಬಾ, ತನ್ನ ಮುದ್ದಿನ ಮಗನ ಅಕಾಲ ಮರಣದಿಂದ ಮನನೊಂದು ಸನಾತನ ಧರ್ಮಕ್ಕೆ ತನ್ನನ್ನು ತಾನು ಒಪ್ಪಿಸಿಕೊಂಡ ಯುನೈಟೆಡ್ ಸ್ಟೇಟ್ಸ್ನ ಮಾಜಿ ಸೈನಿಕರಾಗಿರುವ ಮೋಕ್ಷಾಪುರಿ ಬಾಬಾ, ಐಐಟಿಯಂತಹ ಕ್ಲಿಷ್ಟಕರ ಪರೀಕ್ಷೆಯನ್ನು ಪಾಸಾಗಿ ಬದುಕಿನ ಜಂಜಾಟದಿಂದ ನಿವೃತ್ತಿ ಹೊಂದಿ ನಾಗಾಸಾಧು ಆಗಿರುವ ಐಐಟಿ ಬಾಬಾ, ಕರ್ನಾಟಕ ಮೂಲದ ಬಿಟೆಕ್ ಬಾಬಾ ಧನಂಜಯ್ ಬಾಬಾರಲ್ಲದೆ ಕೆಲವು ಸ್ತ್ರೀಯರು ಬಾಬಾಗಳಾಗಿರುವ ನಿದರ್ಶನಗಳಿವೆ. ವೀಕ್ಷಕರೇ, ಬದುಕಿನಲ್ಲಿ ಏನೂ ಇಲ್ಲದೆ ನೊಂದು ಬೆಂದು ಎಲ್ಲ ಕಷ್ಟಗಳನ್ನು ಅನುಭವಿಸಿ ಜೀವನದ ನೆಮ್ಮದಿಗಾಗಿ ಅಲೌಕಿಕ ಜೀವನವನ್ನು ಆರಿಸಿಕೊಂಡವರು ಒಂದೆಡೆಯಾದರೆ, ಎಲ್ಲ ಇದ್ದರೂ ಏನೋ ಕೊರತೆ ಕಾಡಿ ಪಾಪ ಮುಕ್ತಿ, ಆತ್ಮ ದೇಹ ಶುದ್ಧೀಕರಣಕ್ಕಾಗಿ ಸಾಧು ಸಂತರಾಗಿರುವವರು ಮತ್ತೊಂದೆಡೆ. ಒಟ್ಟಿನಲ್ಲಿ ವಿಶ್ವದ ಅತಿದೊಡ್ಡ ಆಧ್ಯಾತ್ಮಿಕ ಕೂಟವಾದ kumbamelaದ ಹಿನ್ನೆಲೆಯಲ್ಲಿ ವಿಶಿಷ್ಟವಾದ ಬಾಬಾಗಳ ಬದುಕುವ ರೀತಿಯನ್ನು ತಿಳಿದುಕೊಂಡು ಅವರಿಂದ ನಾವು ಅಹಂಕಾರ, ಮೋಸ, ದರ್ಪಗಳನ್ನು ತೊರೆದು ಭಕ್ತಿ ಮಾರ್ಗದ ನಂಬಿಕೆಗಳಿಂದ ಇತರರನ್ನು ಪ್ರೀತಿಸುವ ಮನಸ್ಸನ್ನು ನಮ್ಮದಾಗಿಸಿಕೊಂಡರೆ ನಮ್ಮ ಬದುಕು ಸಾರ್ಥಕವಲ್ಲವೇ? ಇದು ಇಂದಿನ ವಿಶೇಷ ಸಂಚಿಕೆ. ಮತ್ತೆ ಸಿಗೋಣ. ಧನ್ಯವಾದಗಳು.